Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ವಿಶ್ವದ ಗಮನ ಸೆಳೆದ ಬೌಲರ್ಗೆ 10 ವರ್ಷ ನಿಷೇಧ. ಹೌದು, ಅಂಪೈರ್ ವಿರುದ್ಧ ಇದ್ದ ದ್ವೇಷವನ್ನ ತೀರಿಸಿಕೊಳ್ಳಲು bangladesh ಕ್ರಿಕೆಟರ್ ಒಬ್ಬರು ಕೇವಲ 4 ಎಸೆತಗಳಲ್ಲಿ 92 ರನ್ಗಳನ್ನ ಹೊಡೆಸಿಕೊಂಡು ಬೇಕಂತಲೇ ಒಂದು ಪಂದ್ಯವನ್ನ ಸೋಲುವಂತೆ ಮಾಡಿ ವಿಶ್ವದ ಗಮನವನ್ನ ಸೆಳೆದಿದ್ರು. ಈ ಒಂದು ಬೌಲರ್ಗೆ ನಿಷೇಧ ಶಿಕ್ಷೆಯನ್ನ ನೀಡಲಾಗಿದೆ. bangladesh cricket ಮಂಡಳಿ ಮೇ 2ರಂದು ಬೌಲರ್ ಸುಜಾನ್ ಮೊಹಮ್ಮದ್ ಅವರಿಗೆ 10 ವರ್ಷಗಳ ನಿಷೇಧದ ಒಂದು ಶಿಕ್ಷೆಯನ್ನ ಪ್ರಕಟಣೆ ಮಾಡಿದೆ. ಏಪ್ರಿಲ್ 11ರಂದು ನಡೆದಂತಹ ಢಾಕಾದ ಸೆಕೆಂಡ್ ಡಿವಿಷನ್ ಲೀಗ್ ಪಂದ್ಯದಲ್ಲಿ 50 ಓವರ್ಗಳ ಪಂದ್ಯದಲ್ಲಿ ಇಂಥದ್ದೊಂದು ವಿಚಿತ್ರ ಘಟನೆ ನಡೆದಿರುವಂತದ್ದು. ಲಾಲ್ಮಾತಿಯಾ ಕ್ಲಬ್ ತಂಡ 14 ಓವರ್ಗಳಲ್ಲಿ ಕೇವಲ 88 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಎದುರಾಳಿ ತಂಡ ಆಕ್ಸಿಯಾಮ್ ಕ್ರಿಕೆಟರ್ಸ್ ವಿಕೆಟ್ ನಷ್ಟವಿಲ್ಲದೆ ಕೇವಲ 4 ಎಸೆತಗಳಲ್ಲಿ 92 ರನ್ಗಳ ಒಂದು ವಿಜಯೋತ್ಸವವನ್ನು ಆಚರಿಸಿರುವಂತದ್ದು. ಈ ಒಬ್ಬ ಬೌಲರ್ ತಮ್ಮ ಬೌಲಿಂಗ್ನಲ್ಲಿ ಒಂದು ಓವರ್ನಲ್ಲಿ 13 ವೈಡು ಮತ್ತು 3 ನೋಬಾಲ್ಗಳನ್ನು ಎಸೆದಿರುವಂತದ್ದು ಮತ್ತು ಎಲ್ಲಾ ವೈಡ್ಗಳು ಬೌಂಡ್ರಿಗೆ ಹೋಗಿದೆಯಂತೆ. ಮತ್ತು ಆ ಬೌಲರ್ ಆಗಿರುವಂತ ಸುಜಾನ್ ಮೊಹಮ್ಮದ್ ಮತ್ತು ತಂಡದ ಕೋಚ್ ಮತ್ತು ನಾಯಕನಿಗೂ ಕೂಡ ಈ ಒಂದು ಶಿಕ್ಷೆಯನ್ನ ವಿಧಿಸಲಾಗಿದೆಯಂತೆ. ಅವರಿಗೆ 5 ವರ್ಷಗಳ ಒಂದು ನಿಷೇಧವನ್ನ ನೀಡಲಾಗಿದೆ. ಈ ಒಂದು ಕೆಟ್ಟ umpiring ವಿರುದ್ಧ ತಿರುಗಿ ಬೀಳಲು ಈ ಒಂದು ಮಾರ್ಗವನ್ನ ಬಳಸಲಾಗಿದೆ ಅಂತ ಲಾಲ್ಮತಿಯ ಕ್ಲಬ್ ಮ್ಯಾನೇಜರ್ ತಪ್ಪೊಪ್ಪಿಗೆಯನ್ನ ಮಾಡಿಕೊಂಡಿರುವಂತದ್ದು. ನಿಮ್ಗೆ ಅನ್ಸುತ್ತೆ ಒಂದು ವಿಚಿತ್ರ ಘಟನೆ bangladesh cricket ನಲ್ಲಿ ನಡೆದಿರುವಂತದ್ದು. ಬೌಲರ್ 4 ಬಾಲಿಗೆ 92 ರನ್ ನೀಡಿದ ಮತ್ತು ಅವನಿಗೆ 10 ವರ್ಷ ನಿಷೇಧವನ್ನ ನೀಡಲಾಗಿರುವಂತದ್ದು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.